ಒಂದೇ ಗೋಮಾತರಂ,
ವಂದೇ ಗೋಮಾತರಂ.
ಜೈ ಗೋಮಾತಾ, ಜೈ ಶ್ರೀ ಸುಭಾಷ್ ಪಾಳೇಕರ್, ಜೈ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮೀಜಿ, ಜೈ ಶ್ರೀ ಕಾಡಸಿದ್ದೇಶ್ವರ ಸ್ವಾಮೀಜಿ. ನಿರ್ಮಲ ಭೂಮಾತಾ ಮಂಡ್ಯ, ಸುಭಾಷ್ ಪಾಳೇಕರ್ ಕೃಷಿ ಆಂದೋಲನ ಮಂಡ್ಯ ಜಿಲ್ಲೆ. ಇದರ ವತಿಯಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಂಗಾರಿನ SPK ರಾಜಮುಡಿ ಭತ್ತದ ಅಭಿಯಾನ ತಾಕು ಮೂರನ್ನು ನಾವೀಗ ಸಂದರ್ಶನ ಮಾಡ್ತಾ ಇದ್ದೇವೆ. ಇದರ ಮುಖ್ಯವಾಗಿ ರಾಜಮುಡಿ ಭತ್ತ ಕೆಂಪು ಮತ್ತು ಬಿಳಿ ಬಣ್ಣದಿಂದ ಕೂಡಿದ್ದು ಇದು ಗ್ರಾಹಕರ ಮೆಚ್ಚುಗೆಯ ಪಾತ್ರವಾಗಿದೆ. ಮೈಸೂರು ಮಹಾರಾಜರ ಒಂದು ಆಡಳಿತದಲ್ಲಿ ಈ ಒಂದು ರಾಜಮುಡಿ ಭತ್ತವನ್ನು ಅಭಿವೃದ್ಧಿ ಪಡಿಸಲಾಗಿದೆ. ದೇಶಿ ತಳಿ ಆದ್ದರಿಂದ ಸ್ವಾದ, ಸುಗಂಧ, ಪೌಷ್ಟಿಕತೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರೋದ್ರಿಂದ ಗ್ರಾಹಕರ ಗ್ರಾಹಕ ರೈತರಿಂದ ನೇರವಾಗಿ ಕೊಳ್ಳುವ ಗ್ರಾಹಕರ ಮೆಚ್ಚಿದ ಅಕ್ಕಿಯಾಗಿದೆ. ಇಂದು ಅದರ ಬೆಲೆ ಅಂಗಡಿಗಳಲ್ಲಿ ನೂರ ಮೂವತ್ತು ರೂಪಾಯಿ ಇದ್ದರೆ ರೈತರ ಹತ್ರ ನೂರು ರೂಪಾಯಿಗೆ ನೂರತ್ತು ರೂಪಾಯಿಗೆ ದೊರಕುವಂಥ ಒಂದು ಅವಕಾಶ ಇದೆ. ಒಂದು ಕಡೆ ಭತ್ತದ ಕೃಷಿಯನ್ನು ಬಿಟ್ಟು ಓಡೋಗ್ತಾ ಇರುವಂಥ ಈ ಒಂದು ದಿವಸಗಳಲ್ಲಿ ಈ ರಾಜಮುಡಿ ಭತ್ತ ಒಂದು ಭರವಸೆಯಾಗಿ ರೈತರಿಗೆ ಅಲ್ಪ ಸ್ವಲ್ಪ ನೆಮ್ಮದಿ ತರುವಂತೆ ಒಂದು ಕೆಲಸವನ್ನು ಮಾಡ್ತಾ ಇದೆ. ಜೊತೆಗೆ ಜಾನುವಾರುಗಳಿಗೆ ಮೇವಿಲ್ಲ ಅಂತೇಳಿ ಕಸಾಯಿಗೆ ಮಾರ್ತಕ್ಕಂಥ ದುಸ್ಥಿತಿಯ ದಿವಸಗಳಲ್ಲಿ ಕೇರಳದ ಹುಲ್ಲು ಸಿಕ್ಕೋದ್ರಿಂದ ಜಾನುವಾರುಗಳನ್ನ ಸಾಕೋದಕ್ಕೆ ಒಳ್ಳೆಯ ರುಚಿಕಟ್ಟಾದ ಮತ್ತು ಪೋಷಕದಾಯಕವಾದ ಹುಲ್ಲು ಸಿಗುತ್ತೆ. ಹಾಗಾಗಿ ರೈತರ ಅಚ್ಚುಮೆಚ್ಚಿನ ತಳಿಯಾಗಿದೆ. ಇದರಲ್ಲಿ ನಾವೊಂದು ಆರೇಳು ಜನ ಸೇರಿ ರಾಜಮುಡಿ ಭತ್ತದ ಅಭಿಯಾನವನ್ನು ಮಾಡಿ ಇದರ ಪ್ರಯೋಗ, ಅಧ್ಯಯನ ಮತ್ತು ಸಂಶೋಧನೆ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಯಾವ ಮಾದರಿ ನಮಗೆ ಭಾಳ ಮುಖ್ಯ ಅಂತಕ್ಕಂಥದ್ದು ಇಲ್ಲಿ ಆಯ್ಕೆ ಮಾಡ್ಕೊಳ್ಳೋದು, ಮುಂದೆ ಬೆಳೀತಕ್ಕಂಥ ರೈತರಿಗೆ ಸಮಗ್ರವಾದ ಮಾಹಿತಿ ಕೊಡಬೇಕು, ಅವರಿಗೆ ಸೇರಿದ್ದು. ಅದಕ್ಕೋಸ್ಕರ ನಾವೊಂದು ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ರೀತಿಯಲ್ಲಿ ಯಶಸ್ವಿಯಾಗಿ ಬೆಳಿಬೇಕಾದ್ರೆ ಸುಭಾಷ್ ಪಾಳೇಕರ್ ಗುರುಗಳು ಹೇಳ್ತಾರೆ, ಪ್ರತಿ ಇಪ್ಪತ್ತೈದು ದಿವಸಕ್ಕೆ ಹತ್ತು ಲೀಟ್ರು ಜೀವಾಮೃತ ನೂರು ಲೀಟ್ರ್ ನೀರಲ್ಲಿ, ಹದಿನೈದು ಲೀಟ್ರ್ ಜೀವಾಮೃತ ನೂರೈವತ್ತು ಲೀಟ್ರ್ ನೀರಲ್ಲಿ, ಇಪ್ಪತ್ತು ಲೀಟ್ರ್ ಜೀವಾಮೃತ ಇನ್ನೂರು ಲೀಟ್ರ್ ನೀರಲ್ಲಿ ಸಿಂಪಡಣೆ ಮಾಡಬೇಕು ಒಂದು ಎಕರೆಗೆ ಅಂತ ಹೇಳ್ತಾರೆ. ಅದನ್ನು ಇಪ್ಪತ್ತೈದು ದಿವಸ, ಐವತ್ತು ದಿವಸ, ಎಪ್ಪತ್ತೈದು ದಿವಸ, ನೂರು ದಿವಸ, ನೂರಿಪ್ಪ ನೂರಿಪ್ಪತ್ತು ದಿವಸಗಳು ಮಾಡಬೇಕು ಅಂತ ಹೇಳ್ತಾರೆ. ಜೊತೆಗೆ ಜೀವಾಮೃತ ಬಳಕೆಯನ್ನು ಎಕರೆಗೆ ಇನ್ನೂರಿಂದ ನಾನ್ನೂರು ಲೀಟ್ರಷ್ಟು ಪ್ರತಿ ಹದಿನೈದು ದಿವಸಕ್ಕೊಮ್ಮೆ ಕೊಡಬೇಕು. ಆವಾಗ ನಿಮಗೆ ಉತ್ತಮವಾದ ಸ್ವಾದ, ಸುಗಂಧ, ಪೌಷ್ಟಿಕತೆ ಜೊತೆಗೆ ಅಧಿಕ ಇಳುವರಿ, ಪೌಷ್ಟಿಕದಾಯಕವಾದ, ರಾಸಾಯನಿಕ ರಹಿತವಾದ, ವಿಷರಹಿತವಾದ, ರಫ್ತು ಯೋಗ್ಯವಾದ ಗುಣಮಟ್ಟದ ಅಕ್ಕಿ ಅಥವಾ ಕೃಷಿ ಉತ್ಪನ್ನ ಸಿಗುತ್ತೆ ಅಂತ ಹೇಳ್ತಾರೆ. ಇದನ್ನು ಎಷ್ಟು ಜನ ಪಾಲಿಸೋಕ್ಕಾಗತ್ತೆ ಏನು ಗೊತ್ತಿಲ್ಲ. ಆದರೆ ಇವತ್ತು ನಾವು ಮೈಸೂರು ಮತ್ತು ಮಳವಳ್ಳಿ ಹೆದ್ದಾರಿ, ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಕಿರುಗಾವಲು ಹೋಬಳಿಯ ಬುಳ್ಳಿಕೆಂಪನ ದೊಡ್ಡಿಯಲ್ಲಿ ಇದ್ದೇವೆ.
ಬುಳ್ಳಿ ಕೆಂಬಂದೊಡ್ಡಿ
ಚಂದನಗೌಡರು ಇದ್ದಾರೆ, ನಮ್ಮ ಹನೆಂಬಾಡಿ ಸೋಮಸ್ತ ಇದ್ದಾರೆ. ಇಲ್ಲಿ ಅಲ್ಲಿ ಪೆಟ್ರೋಲ್ ಬಂಕ್ ಇದೆ, ಅದು ಎದುರುಗಡೆ ಇರ್ತಕ್ಕಂಥ ಒಂದು ಜಮೀನಿದು. ಯಾರು ಬೇಕಾದರೂ ವೀಕ್ಷಣೆ ಮಾಡ್ಬೋದು. ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿಯನ್ನು ಯಶಸ್ವಿ ಅಳವಡಿಸುವಂಥ ಯುವ ರೈತರಿದ್ದಾರೆ. ಇವರನ್ನ ಪರಿಚಯ ಮಾಡಿ, ಇವರ ಕೃಷಿ ಪದ್ಧತಿಯನ್ನು ಪರಿಚಯ ಮಾಡಿ ಮುಂದೆ ಬೆಳೀತಕ್ಕಂಥ ರೈತರಿಗೆ ಒಂದು ಮಾರ್ಗದರ್ಶನ ಆಗಲಿ ಅಂತೇಳಿ ಈ ಒಂದು ಅಭಿಯಾನವನ್ನು ಸುಭಾಷ್ ಪಾಳೇಕರ್ ಕೃಷಿ ಆಂದೋಲನದ ಮಂಡ್ಯ ಜಿಲ್ಲೆ ಅಭಿಯಾನವನ್ನು ಹಮ್ಮಿಕೊಂಡಿದ್ದೇವೆ. ಈಗ ನಮ್ಮ ಸೂರ್ಯಗೌಡ ಮತ್ತು ಆಕಾಶ್ ಗೌಡ ಅವರನ್ನು ಪರಿಚಯ ಮಾಡಿಕೊಡ್ತೀನಿ. ನಮಸ್ಕಾರ ಸೂರ್ಯಗೌಡ್ರೆ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಆಕಾಶ್ ಗೌಡ್ರೆ ಹಾಂ, ಈಗ ತಮ್ಮ ಹೆಸರು, ವಿಳಾಸ, ಯಾವ ಊರು ಎಲ್ಲವನ್ನೂ ಇನ್ನೊಮ್ಮೆ ವಿವರವಾಗಿ ಹೇಳಿ.
ನಮಸ್ಕಾರ ಸರ್.
ಸೂರ್ಯ ಅಂತ ಸರ್, ನನ್ನ ತಮ್ಮ ಆಕಾಶ್. ಮಂಡ್ಯ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಕಿರ್ಗಾಲ್ ಹೋಬಳಿ ಬುಳಿಗೆಂಬಂದೊಡ್ಡಿ ಗ್ರಾಮ, ಮ- ಮಳ್ ಮಳವಳ್ಳಿ ಮೈಸೂರು ಹೆದ್ದಾರಿ ಇದು.
ಮಂಡ್ಯ ಡಿಸ್ಟಿಕ್, ಮಳವಳ್ಳಿ ತಾಲೂಕು, ಕಿರ್ಗಾಲ್ ಹೋಬಳಿ, ದೊಡ್ಡಿ ಗ್ರಾಮ. ಜೈ ಜೈ ನಿರ್ಮಲಾ ಭೂಮಾತಾ, ಜೈ ಸುಭಾಷ್ ಪಾಳೇಕರ್, ಜೈ ಸದ್ಗುರು. ನಮ್ಮದು ಎಸ್ ಪಿ ಕೆ ಪದ್ಧತಿಯ ಕೃಷಿ ಕೃಷಿ ಕೃಷಿಯಾಗಿರುವುದರಿಂದ ಇದು ರಾಜಮುಡಿ ಭತ್ತ. ಇದಕ್ಕೆ ಈಗ ನೂರ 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 ಐದು ದಿನ ಆಗಿದೆ. ಇದರ ಇದರ ಮೊದಲು ಬಿತ್ತನೆ ಬಿತ್ತನೆ ಮೊದ ಮೊದಲನೇ ಇದು ಬಿತ್ತನೆ ಮಾಡೋಕ್ಕೂ ಮೊದಲೇ ಇದಕ್ಕೆ ಹುರುಳಿ, ಸೆಣಬು, ತಗ ತಗಣಿ, ಉದ್ದು ಮೂರನ್ನು ಸಿಂಪಡಣೆ ಅದು ಮಾಡಿ ಬಿತ್ತನೆ ಮಾಡಿದ್ದು.
ಬಿತ್ತನೆ ಮಾಡಿ.
ಇದು ಅದು ಹಸಿರಲ್ಲೇ ಡೈಯಂಚ ಆಗಿದ್ದರಿಂದ ಅದು ದಿನಾಂಕ ಇಪ್ಪತ್ ಇಪ್ಪತ್ತ್ಮೂರು ಇಪ್ಪತ್ ಇಪ್ಪತ್
ಎಂಟು ಎಂಟು ಆಗಸ್ಟ್
ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಎಂಟು
ಎರಡು ಸಾವಿರದ ಇಪ್ಪತ್ನಾಲ್ಕು
ಇಪ್ಪತ್ನಾಲ್ಕರಂದು
ಭೂಮಿಗೆ ಸೇರಿಸ್ದೋ.
ಭೂಮಿ ಭೂಮಿಗೆ ಸೇರಿಸ್ತಾ
ಹುರುಳಿ ಹುರುಳಿ ಎಲ್ಲ ಆಯ್ತಾ?
ಉರುಳಿ ಏನಾಯ್ತು ಸರ್,
ಹುರುಳಿ
ಎಲ್ಲ ಬೀಜ ಬಂದಿತ್ತಾ?
ಎಲ್ಲ ಬೀಜ ಬಂದಿತ್ತು.
ಹಾಂ, ಅದನ್ನು ಮಣ್ಣಿಗೆ ಸೇರಿಸೋದು.
ಹ್ಞೂ
ಮಣ್ಣಿಗೆ ಸೇರಿಸ್ತಾ
ಹಾಂ,
ಹನ್ನೆರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇದು ನಾಟಿ ಮಾಡ್ದು.
ನಾಟಿ ಮಾಡಿದ್ರು.
ಹ್ಮ್ ಒಟ್ಲಾಕಿದ್ದು ಐ ಐದು ಐದು ಐದು
ಒಟ್ಲಾಕಿದ್ದು
ಐದು.
ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಹಾಂ ಬೀಜಾಮೃತದಲ್ಲಿ ಸೇರಿಸಿ ಹಾಕಿದ್ರಿ.
ಹಾಂ, ಬೀಜಾಮೃತ ಉಪಚಾರ ಹಾಕಿದ್ದು.
ಹಾಂ, ಹನ್ನೆರಡು ಒಂಬತ್ತು ನಾಟಿ ಮಾಡಿದ್ರಿ.
ಹನ್ನೆರಡು ಒಂಬತ್ತಕ್ಕೆ ನಾಟಿ ಮಾಡಿದ್ವಿ. ನೀರು ನೀರಿಗೆ ತೊಂದರೆ ಆಗಿ ಮೂವತ್ತೈದು ದಿನ ಆಗ್ಬಿಟ್ಟಿದೆ.
ಹಾಂ ಹಾಂ. ಆಮೇಲೆ ಈಗ ಎಷ್ಟು ನಿಮ್ಮ ಬೆಳೆ ತುಂಬ ಒತ್ತಾಗಿ ಬಂದಿದೆ, ತುಂಬ ಚೆನ್ನಾಗಿದೆ, ನೋಡಲಿಕ್ಕೆ ಭಾಳ ಅಂದವಾಗಿದೆ. ಹುಲ್ಲು ಸಹ ಎತ್ತರವಾಗಿ ಬೆಳೆದಿದೆ. ಇಲ್ಲಿ ಹಸಿರೆಲೆ ಗೊಬ್ಬರವನ್ನು ನೀವು ಸೇರಿಸಿದ್ದೀನಿ ಅಂತ ಹೇಳಿದ್ರು.
ಹಾಂ ಸರ್.
ಹೌದು ಸರ್.
ಹುರುಳಿ ಕಂದೆ, ಸೆಣಬು, ಈ ಥರ ಉದ್ದು ಇದೆಲ್ಲ
ಉಳಿದಿ ಸೆಣ್ ಸೆಣಬು ಮೊದಲು ಮೆಣ್ ಹಸಿರು ಮೆಣಸಿನ್ಕಾಯಿ ಹಾಕಿದ್ವು ಸರ್ ಇಲ್ಲಿ.
ಇಲ್ಲಿ ಹಸಿಮೆಣಸಿನಕಾಯಿ ಹಾಕಿದ್ರಿ, ಸೇರಿಸಿದ್ರಿ ಅಂತ ಹೇಳಿದ್ರಿ.
ಹಸಿರು ಮೆಣಸಿನ್ಕಾಯಿ ಹಾಕಿದ್ವು. ಹ್ಮ್.
ಹುಲ್ಲು ಸಹ ಒಂದು ಅತ್ಯುತ್ತಮವಾಗಿ ತುಂಬ ಚೆನ್ನಾಗಿ ಬಂದಿದೆ. ಈ ಕಡೆ ಭತ್ತ ಸೋನಾ ಮಸೂರಿ ಅಂತ ಹೇಳಿದ್ರಿ. ಇದೆಲ್ಲ ಪೂರ್ತಿ ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿನ.
ಮತ್ತೆ ಸರ್ ನಾವು ಹಸಿರು ಮೆಣ್ ಹಸಿರು ಮೆಣಸಿನ್ಕಾಯಿನೂ ಎಸ್ ಪಿ ಕೆ ಪದ್ಧತಿಲೇ ಮಾಡಿದ್ವು ಸರ್.
ಪೂರ್ತಿ
ಅದನ್ನು ಯಾವುದು ಔಷಧಿ ತಿಂಡಿ ಏನು ತರ್ದೇನೆ ಮಾಮೂಲಿ ಎಸ್ ಪಿ ಕೆ ಪದ್ಧತಿಲೇ ಮಾಡಿದ್ದು.
ಅದು
ಅಂದ್ರೆ
ಅದು ಮುಖ್ಯ ಕಾರಣ.
ಹ್ಮ್ ಸುಮಾರು ಮತ್ತೆ ನಮ್ಮ ಹಸಿರೆಲೆ ಮುಚ್ಚಿಗೆ ಸುಮಾರು ಐದು ತಿಂಗಳಿಗೂ ಮೇಲೆ ಮೇಲೆ ಪಟ್ಟಿತ್ತು. ಅಂದ್ರೆ
ಕಾಯಿ ಎಲ್ಲ ಬಲ್ತು ಚೆನ್ನಾಗಿ
ಕಾಯೆಲ್ಲ ಬಲ್ತಿ ಚೆನ್ನಾಗಿ ತೆಳ್ಳಾಗಿತ್ತು.
ತೆಳ್ಳಾಗಿತ್ತು.
ಒಳ್ಳೆ ಗೊಬ್ಬರ ಉತ್ಪತ್ತಿ ಆಗಿತ್ತು ಗದ್ದೆಯಲ್ಲಿ ಅಂತ ಹೇಳ್ತಾರೆ.
ಹ್ಮ್ ಉತ್ಪತ್ತಿ ಆಗಿತ್ತು.
ಐದು ತಿಂಗಳು ಆಗಿತ್ತು.
ಹ್ಮ್
ಈಗ ನಮ್ಮಲ್ಲಿ ಕಾಳಿನ ಗದ್ದೆ ಅಂತ ಹೇಳ್ತಾ ಇದ್ರು ನಮ್ಮ ಕೆರಗೋಡು ಭಾಗದಲ್ಲಿ, ಕೆರಗೋಡು ನಮ್ಮ ಹತ್ರ ಕಾಳಿನ ಗದ್ದೆಯಲ್ಲಿ ಏನೇ ಬೆಳೆ ಮಾಡೋದು ಚೆನ್ನಾಗಿ ಬರುತ್ತೆ.
ಹೌದು ಸರ್.
ಏನ್ ಮಾಡ್ತಾ ಇದ್ರು ಅಂದ್ರೆ ಬೇಸಿಗೆ ಯುಗಾದಿ ಆದ್ಮೇಲೆ ಕಾಳನ್ನ ಬಿತ್ತನೆ ಮಾಡ್ತಾ ಇದ್ರು. ಆ ಸಗಣಿ ಕಾಳು, ಉದ್ದಿನ ಕಾಳು, ಎಳ್ಳು ಈ ಮೂರನ್ನ ಸಾಮಾನ್ಯ ಹಾಕ್ತಾ ಇದ್ರು.
ಹ್ಞೂ ಸರ್.
ಈ ಸಗಣಿ ಕಾಳು ಮತ್ತೆ ಉದ್ದಿನ ಕಾಳನ್ನ ಬಿಡಿಸ್ಕೊಂಡ್ ಬಂದ್ಬಿಡ್ತಾ ಇದ್ರು, ಮಾರಾಟ ಮಾಡ್ತಿದ್ರು, ಮನೆಗೆ ಉಪಯೋಗಿಸ್ಕೊಳ್ತಾ ಇದ್ರು.
ಹೌದು ಸರ್.
ಎಳ್ಳನ್ನ ಕುಯ್ಕೊಂಬರೋರು, ಗೋಪುರ ಆಕಾರದಲ್ಲಿ ನಿಲ್ಸಿರೋರು.
ಹೌದು ಸರ್.
ಅದನ್ನು ಬಡಿದ್ಬಿಟ್ಟು ಎಳ್ಳನ್ನ ಎಣ್ಣೆಗೆ ಮಾರ್ಬಿಡೋರು, ಎಲ್ಲ ಎಣ್ಣೆ ಮಾರೋರು.
ಹೌದು ಸರ್.
ಹಾಗಾಗಿ ಆ ಕಾಳಿನ ಗದ್ದೆ ಏನಿತ್ತು, ಆ ಎಳ್ಳನ್ನ ಕೆಲವರು ಊಸೋರು, ಕೆಲವರು ಗದ್ದೆಗೆ ಹಾಕೋರು. ಆ ಕಾಳಿನ ಗದ್ದೆಯಲ್ಲಿ ಕಡ್ಡಿಗಳು ಉಳಿತಿತ್ತಲ್ಲ, ಅದನ್ನ ಮಣ್ಣಿಗೆ ಸೇರಿಸ್ತಾ ಇದ್ರು. ಅವಾಗ ಒಳ್ಳೆ ಭತ್ತ ಒಳ್ಳೆ ಕಬ್ಬಾಗತ್ತೆ ಅಂತ ರೈತರು ಬಾಯಲ್ಲೇ ಕೇಳ್ಬೇಕಾದ್ರೆ ಸೊ ಅದನ್ನ ಹೇಳ್ತಾ ಇದ್ರು.
ಹೌದು ಸರ್.
ಹಾಗಾಗಿ ನೀವು ಈ ಕಾಳನ್ನ ಗದ್ದೆನ ಸೇರಿಸಿದ್ದೀರ,
ನಾವು ಕ ಹ್ಮ್ ಕಾಳು ಕಟ್ಟಾವಾಗ್ಲೇ ಸೇರ್ಸಿದ್ದು ಸರ್.
ಗಾಳಿ ಗದ್ದೆ ಸೇರ್ಸಿದ್ದು ಸರ್.
ಒಳ್ಳೆ ಒಳ್ಳೆ
ನಾಲ್ಕು ತಿಂಗಳಾಗಿತ್ತು.
ಹಾಂ
ಹಾ, ಈಗ ಒತ್ತ ಎಷ್ಟು ಕೆ ಜಿ ಒಟ್ಲಾಕಿದ್ರಿ?
ಸರ್ ಇಪ್ಪತ್ತ ಎಂಟು ಕೆ ಜಿ ಇಲ್ಲಿಗೆ ಒಟ್ಲಾಕಿರೋದು.
ಎಷ್ಟು ಕುಂಟೆ ಇದು?
ಇದು ಮೂವತ್ ಮೂವತ್ತ ಐದು ಕುಂಟೆ ಬರುತ್ತೆ ಸರ್.
ಇದು ಮೂವತ್ತು ಕುಂಟೆ ಸರ್.
ಎಕರೆಗೆ ಒಂದು ಕೆ ಜಿ ಅಂತೆ ಒಟ್ಟು
ಹ್ಞೂ
ಹ್ಮ್ ಹಾಕಿದ್ವಿ.
ಹಾಕಿದ್ರಿ.
ಕುಂಟೆಗೆ ಒಂದು
ಕುಂಟೆ
ಕುಂಟೆಗೆ ಒಂದ್ ಕೆಜಿ
ಕುಂಟೆಗೆ ಒಂದು ಕೆ ಜಿ
ಕುಂಟೆಗೆ ಒಂದು ಕೆ ಜಿ ಅಂತೆ. ಪೈರು ನಡೆಸುವಾಗಿ ನೋಡಿದ್ವಿ, ಇಪ್ಪತ್ನಾಲ್ಕು ಇಪ್ಪತ್ತೈದು ಪೇ ತೆಂಡೆ ಇದೆ.
ತೆಂಡೆ ಹೊಡೆದ್ವಿ.
ಥಂಡಿ ಇದೆ.
ಅಂದ್ರೆ ಅಲ್ಲಿಗೆ ಒಂದಾಜು ಒಂದು ಏಳೆಂಟು ಪೈರು ನಡೆಸಿದ್ರೆ ಒಂದು ಒಂದು ತೆಂಡೆಗೆ
ಹ್ಞೂ ನೆಡ್ಸಿದ್ದೀವಿ ಸರ್. ಹ್ಞೂ
ಹ್ಮ್
ಇಪ್ಪತ್ತೆಂಟು ಕೆ ಜಿ ಇರೋದ್ರಿಂದ ಗೊತ್ತಾಗಿದೆ ನಮ್ಗೆ.
ಹಾ ಹೌದು ಹೌದು.
ಇದಕ್ಕೆ ಕಾರಣ ಇದೇನೆ. ಇದೇನಾಗಿದೆ ಅಂದ್ರೆ
ಹಾ
ಸರ್ ಮತ್ತೆ ಮತ್ತೆ ಪೈರನ್ನು
ಮಣ್ಣಲ್ಲಿ ಸ್ವಲ್ಪ ಕಡಿಮೆ ಆಯ್ತು.
ತಿಳ ಆಯ್ತು ಹೇಳು.
ವೇಸ್ಟ್ ಮಾಡಿಲ್ಲ ಸರ್. ಮತ್ತೆ ನಾವು ಎಲ್ಲ ಪೈರು ಭೂಮಿಯಲ್ಲೇ ಸೇರ್ಸಿದೀವಿ ಆಲ್ಮೋಸ್ಟ್ ಆಲ್.
ಎಲ್ಲಾ ನಾಟಿ ಮಾಡಿಸಿದ್ವು ಸರ್.
ನಾಟಿ ಮಾಡಿದ್ವಿ ಭೂಮಿಯಲ್ಲೇ.
ಹಾ, ಹಾಗಾಗಿ ಇಲ್ಲಿ ಗೊತ್ತಾಗಿದೆ. ಅದ್ರ ಅರ್ಥ ಏನಂದ್ರೆ ನಾವು ಕುಂಟೆಗೆ ಒಂದ್ ಕೆಜಿ ಅಥವಾ ಒಂದ್ ಮುಕ್ಕಾಲು ಕೆಜಿ ಅಥವಾ ಒಂಬೈನೂರು ಗ್ರಾಮ್ ಅಷ್ಟಾರು ನಾವು ಬಳಕೆ ಮಾಡಿದಾಗ ನಮ್ಗೆ ಇಷ್ಟು ಒತ್ತಾಗಿ ಬರ್ಲಿಕ್ಕೆ ಸಾಧ್ಯ.
ಹೌದು. ಹಾ
ಇಷ್ಟು ಒತ್ತಾಗಿ ಬಂದಾಗ ಇಳುವರಿ ಬರ್ಲಿಕ್ಕೆ ಸಾಧ್ಯ.
ಹೌದು.
ಆ ರೀತಿ ನಾವು ಮುಂದೆ ರೈತರಿಗೆ ಒಂದು ಮಾಹಿತಿ.
ಹಾ ಹಾ ಹೌದು.
ಹ್ಮ್. ಆಮೇಲೆ ಜೀವಾಮೃತವನ್ನ ಎಷ್ಟು ಬಳಕೆ ಮಾಡಿದ್ರಿ?
ಇಪ್ಪತ್ ನಾಟಿ ಆದ ಇಪ್ಪತ್ತು ದಿನಗಳ ಅದ ಅದ ಒಂದು ಬಾರಿ ಜೀವಾಮೃತ ಭೂಮಿಗೆ ಸೇರ್ಸಿದ್ವಿ.
ಹ್ಮ್
ಅದಾದ ಇಪ್ಪತ್ತು ದಿನಕ್ಕೆ ಒಂದ್ ಬಾರಿ ಸಿಂಪಡಣೆ ಮಾಡಿದ್ವಿ.
ಅದಾದ
ಹ್ಮ್
ಮತ್ತೆ ಒಂದ್ ಮೈ ಫಿಶ್ ಅಮೀನ್ ಆಸಿಡ್ ಹೊಡೆದಿದ್ವಿ ಸರ್.
ಹಾ,
ಫಿಶ್ ಅಮೀನ್ ಆಸಿಡ್ ಒಂದ್ ಮೈ ಹೊಡೆದಿದ್ವಿ.
ಅಷ್ಟು ಬಿಟ್ಟರೆ ಮತ್ತೇನು ಬಳಕೆ ಮಾಡಿ?
ಮತ್ ಮತ್ತೇನು ಮಾಡಿಲ್ಲ ಸರ್.
ಒಂದ್ ಬಾರಿ ಬೇವಿನ ಎಣ್ಣೆ ಸ್ಪ್ರೇ ಮಾಡಿದೀವಿ.
ಬೇವಿನ ಎಣ್ಣೆ ಹೊಡೆದಿದ್ದೀವಿ ಸರ್.
ಹ್ಮ್ ಬಿಳಿ ಸೋಕ್ ಕಾಣ್ತಿದ್ದು,
ಒಂದ್ ಒಂದ್ ಸ್ವಲ್ಪ ಇದು ಬಿಳಿ ಸೊಕ್ಕು ಕಾಣ್ತಾ ಇತ್ತು ಭತ್ತದ ಭತ್ತದ್ರಲ್ಲಿ ಬ- ಭತ್ತದಲ್ಲಿ ಅವಾಗ ಬೇವಿನ ಎಣ್ಣೆ ಸ್ಪ್ರೇ ಮಾಡಿದ್ದೀವಿ.
ಹಾಂ ಹಾಂ ಅದು ಬರುತ್ತೆ. ಹಾಂ, ಅದು ಆಟೋಮೆಟಿಕ್ ಹೋಗುತ್ತೆ, ಅದೇ ನಿಮ್ಗೆ ಡ್ಯಾಮೇಜ್ ಮಾಡಿಲ್ಲ.
ಅದೇನ್ ಮಾಡಿಲ್ಲ.
ಅದೇನು ಡ್ಯಾಮೇಜ್ ಆಗಿಲ್ಲ ಸರ್.
ಏನು ಡ್ಯಾಮೇಜ್ ಅದು ಬರತಕ್ಕಂಥ ನಿಯಮ, ಅದು
ಏನು
ಹ್ಮ್
ಬರುತ್ತೆ ಹೋಗುತ್ತೆ, ಅದು ಹಿಂದ್ಗಡೆ ಹೊಟ್ಟೋಗುತ್ತೆ, ಹದಿನೈದು ದಿವಸ ಹೊಟ್ಟೋಗುತ್ತೆ, ಅದೇನು ತೊಂದರೆ ಇಲ್ಲ. ಈಗ ಈ ಕೃಷಿ ಪದ್ಧತಿಯನ್ನು ನೀವು ಆಗಲೇ ಅನುಸರಿಸ್ತೀವಿ ಅಂತ ಹೇಳಿದ್ರಿ, ಮೊದಲು ರಾಸಾಯನಿಕ ಹಾಕಿ ಬೆಳೀತಾ ಇದ್ರಾ?
ಮೊದಲು ರಾ
ಸರ್ ಎರಡು ಸಾವಿರದ ಇಪ್ಪತ್ತರ ಇಪ್ಪತ್ತೆರಡರಲ್ಲಿ ಮಾಡ್ತಾ ಇದ್ದೋ ಸರ್.
ಹಾಂ
ಇಪ್ಪತ್ತ್ ಇಪ್ಪತ್ತ್ ಮೂರಕ್ಕೆ ಬಂದ್ಬಿಟ್ಟು ನಾವು ಎಸ್ ಪಿ ಕೆ ಪದ್ಧತಿ ಮಾಡಬೇಕು ಅಂತ.
ಹ್ಞೂ
ಇಪ್ಪತ್ತ್ ಮೂರರಲ್ಲಿ ನಾವು ಮೆಣಸಿನೇ almost all S P K ಪದ್ಧತಿಲಿ S P K ಪದ್ಧತಿಲೇ ಮಾಡ್ದೋ ನಾವು.
ಹ್ಞೂ
ಯಾವ್ದೋ ರಾಸಾಯನಿಕ ಕೊಂಡನೆ ಮಾಮೂಲಿ ನೆಡಕ್ಕೂ ಮಧ್ಯೆ ಬಿತ್ತನೆ ಬಿತ್ತನೆ ನಮ್ಮ ಬಿತ್ತನೆ ನಾವೇ ಒಟ್ಲಾಕೊಂಡು ಮೆಣಸಿ ಒಟ್ಲಾಕೊಂಡು ನಾವೇ ಆ, ಮಾಡಿದ್ವು ಸರ್. ಮತ್ತೆ ನಾವು ಮಾಡಕ್ಕೆ ಮೊದಲೇ ಗೊಬ್ಬರ ಗೊಬ್ಬರ ಎಲ್ಲ ಸೇರಿಸಿ ಕೊಟ್ಟಿಗೆ ಗೊಬ್ಬರಗಳೆಲ್ಲ ಸೇರಿಸಿ ಮಾಡಿದ್ವು ಸರ್.
ಕೊಟ್ಟಿಗೆ ಗೊಬ್ಬರ ಸೇರ್ಸಿದ್ದು
ಮತ್ತೆ ಅದು ಅದು ಇತ್ತು. ಮತ್ತೆ ಅದಾದ್ಮೇಲೆ ಈ ಭತ್ತ ಉ- ಉರುಳಿ ಭತ್ತಕ್ಕೆ ಬಂದಾಗ ಜೀವಾಮೃತ ಇವೆಲ್ಲ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ ಸರ್. ಜೀವ
ಸಗಣಿ ಗೋಮೂತ್ರಕ್ಕೆ ಏನು ಮಾಡ್ತೀರಿ?
ಚಂದನ್ ಗೌಡ ಅವ್ರ ಹತ್ರ ಇಸ್ಕೊಳ್ತೀವಿ ಸರ್.
ಚಂದನಗೌಡ ಅವರು
ಇಲ್ಲಿ ಅವ್ರ ಹತ್ರನೇ ಅವರೇ ನಿಮಗೆ ತಯಾರು.
ಹ್ಮ್ ಮತ್ತೆ ನಮ್ಮ ನಮ್ಮೂರು ನಾಗರಾಜು ಅಂತ ಇದ್ರೆ ಅವ್ರ ಹತ್ರ ಇಸ್ಕೊಳ್ತೀವಿ ಸರ್.
ಹಾಂ, ನಿಮ್ಮಲ್ಲಿ ಇನ್ನೂ ಹಸು ಕಟ್ಟಿಲ್ಲ,
ನಮ್ಮಲ್ಲಿ ಇಲ್ಲ ಸರ್.
ಮುಂದೆ ಕಟ್ಟಬೇಕಲ್ಲ.
ಹಾ, ಕಟ್ಬೇಕು ಸರ್.
ಕಟ್ತೀವಿ.
ಅದೇ ಇಲ್ಲಿ ಇಲಾಚಿ ಹಸುಗಳಿವೆ ನಮ್ಮ ಹತ್ರ, ಕುರಿ ನಾಟಿ ಕುರಿಗಳಿವೆ, ಅವ್ರ ಗೊಬ್ಬರ ಇಲ್ಲಿ ಹೊಡಿತೀವಿ ಸರ್.
ಹಾಗಾಗಿ ನಿಮಗೆ ಹಾಂ ನಾಟಿ ಹಸುನೇ ಆಗ್ಬೇಕು, ಯಾವ ಪ್ರಾಣಿನೂ ಆಗಲ್ಲ.
ಹ್ಞೂ ಸರ್. ಇಲ್ಲ.
ನಾಟಿಲಿ ಹಳ್ಳಿಕಾರ ಹಸುನೇ ಆಗ್ಬೇಕು. ಹಳ್ಳಿಕಾರ ಹಸು ನೀವು ಭಾಗ ಹಳ್ಳಿಕಾರ ಹಸುನೇ ಸಾಕಿ, ಮತ್ತೆ ಯಾವುದು ಸಾಕಬೇಡಿ, ಹಳ್ಳಿಕಾರನೇ ಕಟ್ಟಿ.
ಹಾಂ, ಹೌದು ಸರ್.
ಇನ್ಯಾವ ಪ್ರಾಣಿನಲ್ಲೂ ಅದರ ಕರಳಲ್ಲಿ ಸಮಗ್ರ ಜೀವಾಣುಗಳ ಏನು ಬೆಳೆಗಳ ಬೇರುಗಳ ಬೇಕಾದಂಥ ಸಾರಜನಕ, ರಂಜಕ, ಪೊಟ್ಯಾಶ್, ಮೆಗ್ನೀಷಿಯಂ, ಕ್ಯಾಲ್ಸಿಯಂ, ಗಂಧಕ ಮತ್ತು ಇತರ ತೊಂಬತ್ತೊಂಬತ್ತು ಪೋಷಕಾಂಶಗಳ ಜೀವಾಣುಗಳು ನಾಟಿ ಹಸು ಕರಳು ಒಂದರಲ್ಲೇ ಇರೋದು. ಮುನ್ನೂರು ಕೋಟಿ ಜೀವಾಣು ಇದೆ ಒಂದು ಗ್ರಾಮ್ ಸಗಣಿಯಲ್ಲಿ. ಅದೇ ಸೀಮೆ ಹಸುಗಳಿಗೆ ಎಪ್ಪತ್ತು ಲಕ್ಷ ಇರೋದು, ಎಪ್ಪತ್ತು ಲಕ್ಷದಲ್ಲಿ ಮುನ್ನೂರು ಕೋಟಿಯಲ್ಲಿ.
ಹೌದು ಸರ್. ಹೌದು ಸರ್.
ಜೊತೆಗೆ ಇವತ್ತು ಸೀಮೆ ಹಸುಗಳಿಗೆ ಏನು ಮಾಡ್ತಾರೆ, ಪೆನ್ಸಿಲಿನ್ನು, ಸ್ಟಿರಾಯ್ಡು ಇದೆಲ್ಲ ಕೊಟ್ಟು ಕೊಟ್ಟು ಅದು ವಿಷಮಯ ಆಗಿದೆ.
ಹೌದು ಸರ್.
ಈ ಸೆಟ್ರಾಸಿಕ್ ಮಣ್ಣಲ್ಲೇ ಕಾಣ್ತಾ ಇದೆ ರಾಸಾಯನಿಕ ಕೃಷಿಲಿ. ಇದು ಬಹುದೊಡ್ಡ ಆಘಾತ ಇದು.
ಸರಿ. ಹೌದು ಸರ್.
ನೀವು ಒಂದು ಯುವಕರಾಗಿ, ಇನ್ನು ಚಿಕ್ಕ ವಯಸ್ಸಿನ ಹುಡುಗರಾಗಿ ಈ ಒಂದು ಕೃಷಿ ಪದ್ಧತಿನ ಅಳವಡಿಸಿ ಇವತ್ತು ಈ ಭಾಗದಲ್ಲಿ ನೀವಿಬ್ಬರು ಮಾದರಿ ಆಗಿದ್ದೀರಿ ಅಣ್ಣ ತಮ್ಮಂದ್ರು.
ಹೌದು ಸರ್.
ಬಹಳ ಸಂತೋಷವಾದಂಥ ವಿಚಾರ. ನಿಮ್ಮ ಒಂದು ಮಾಹಿತಿ ಏನು ಕೊಡ್ತೀರಿ ರೈತ ಸಮುದಾಯಕ್ಕೆ?
ನೈಸರ್ಗಿಕ ಪದ್ಧತಿಲಿ ಕೃಷಿ ಮಾಡಿ ಅಂತ ಅಂತ ಹೇಳ್ತೀವಿ ಸರ್.
ಎಸ್ ಪಿ ಕೆ ಪದ್ಧತಿಯಲ್ಲಿ ಕೃಷಿ ಪಾಡಿ ಮಾಡಿರ್ತದೆ. ಆ
ಎಲ್ಲ ಶುಭ
ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿ
ಪ್ರತಿ ಮನೆ ಪ್ರತಿ ಮನೆಯ ರೈತರು ಹಳ್ಳಿ- ಹಳ್ಳಿಕಾರ ಹಸು ಹಸುವನ್ನು ಕಟ್ಟಬೇಕು.
ಒಂದ್ ಹಳ್ಳಿಕಾರರು ಕಟ್ಲೇಬೇಕು ಅಂತ
ಅದರ ಗಂಜಲ ಮತ್ತೆ ತೊಪ್ಪೆಯನ್ನು ಉಪಯೋಗ ಉಪಯೋಗಿಸ್ಕೋಬೇಕು. ಆದಷ್ಟು ಬಂಜೆ ಹಸುಗಳನ್ನು ಸಾಕ್ಬೇಕು.
ನಿಮ್ಗೆ ಭರವಸೆ ಬಂದಿದ್ಯಾ ಸುಭಾಷ್ ಪಾಳೇಕರ್ ಕೃಷಿ ಪದ್ಧತಿ ಮೇಲೆ?
ಹಾ, ಬಂದಿದೆ ಸರ್.
ಮಾಡ್ಬೋದಾ ಇದನ್ನ?
ಮಾಡ್ಬೋದು ನಾವು
ಮಾಡ್ಬೋದು.
ಯಾರು ಹುಲ್ಲು ಬಂತಲ್ಲ,
ಯಾವ ವರ್ಷನೂ ಇಷ್ಟು ಬೆಳೆ ತಂದಿರಲಿಲ್ಲ.
ಹಾ, ಸಂತೋಷ ಆಗ್ತಾ ಇದೆ.
ಈ ವರ್ಷನೇ ಇಷ್ಟು ಎತ್ತರವಾದ ಎತ್ತರವಾದ ಬೆಳೆ ಮತ್ತೆ ಇಳುವರಿ ಇಳುವರಿಯಾದ ಬೆಳೆ ಬಂದಿದೆ ಸರ್. ಸುಮಾರು ಸುಮಾರು ಒಂದು ಈಗ ಮೂವತ್ತು ಮೂವತ್ತು ಕುಂಟೆಗೆ ಹೆಚ್ಚು ಕಡಿಮೆ ಒಂದು ಇಪ್ಪತ್ತೈದು ಕ್ವಿಂಟಲ್ ಭತ್ತನೇ ಬೀಳ್ಬೋದು ಅಂತ ನನ್ನ ಅಂದಾಜಿದೆ ಸರ್. ಆದ್ರಿಂದ ಎಲ್ಲರೂ ಹೇಳೋದಿಷ್ಟೇ, ಎಸ್ ಪಿ ಕೆ ಪದ್ಧತಿಲಿ ಕೃಷಿ ಮಾಡಿ, ಆ, ಎಲ್ಲರೂ ಆರೋಗ್ಯವಾಗಿರಿ.
ಹಸಿರಲೆ ಗೊಬ್ಬರ ಜೀವಾಮೃತ ಬಳಸಿ.
ಹಸ್- ಹಸಿರಲೆ ಗೊಬ್ಬರ ಮತ್ತು ಈ ಭೂಮಿಗೆ ಸೇರಿಸಿ ಅಂತ ಹೇಳ್ತೀನಿ ಸರ್. ಈಗ ಮತ್ತೆ ಮತ್ತೆ ನಾನು ಈಗ ಭತ್ತ ಕಡಿತಾ ಇರೋ ಭತ್ತಕ್ಕೆಲ್ಲ ಈಗ ಇದಕ್ಕೆ ಹಾಕಿಲ್ಲ ಸರ್.
ಇಲ್ಲಿ
ಮೇಲೆಲ್ಲ ಗದ್ದೆಗೆಲ್ಲ ಉರುಳಿ ಉರುಳಿ ಚಂಬೆ ಸೆಡಬು ನವಧಾನ್ಯಗಳನ್ನು ಚೆಲ್ಲಿದ್ದೀನಿ ಸರ್.
ಇಲ್ಲಿಗೂ ಬಿತ್ತನೆ ಮಾಡಿ, ಹುರುಳಿ, ಹುರುಳಿ ಆಮೇಲೆ ಧನಿಯಾ, ರಾಗಿ, ಜೋಳ ನಾಲ್ಕು ಮಾತ್ರ ಬಿತ್ತನೆ ಮಾಡಿ.
ಹ್ಞೂ, ಇದು ಸ್ವಲ್ಪ ಹಣ್ಣ ಇನ್ನು ಸ್ವಲ್ಪ ಆಗ್ಲಿ ಅಂತ ಸರ್.
ಮತ್ತೆ ಯಾವ್ದು ಬರೋ ಸ್ವಲ್ಪ ಕಷ್ಟಪಡುತ್ತೆ.
ಹ್ಞೂ ಸರ್. ಹ್ಞೂ ಸರ್.
ಈ ನಾಲ್ಕಂತೂ ಬಂದೇ ಬರುತ್ತೆ ಅಂತಿದೆ. ಈಗಾಗಲೇ ಒಬ್ರು ಹಾಕಿದ್ದಾರೆ.
ಒಂದು ಇದಿಟ್ಕೊಳ್ಳಿ, ಏಕದಳವಾಗಿ ಜೋಳ ಮತ್ತೆ ರಾಗಿ, ಜೋಳ ಮತ್ತೆ ರಾಗಿ, ದ್ವಿದಳವಾಗಿ ತಣ್ಣಿ, ಚೆಂಬೆ, ಅಕ್ಷಣ ಬೋಸು ಏನಾದರೂ
ಹ್ಞೂ, ಜೋಳ ಜೋಳನ ಚೆಲ್ಲಿದೀವಿ ಅಣ್ಣ.
ಅದೇ ಇಲ್ಲಿ ಈ ಟೈಮಲ್ಲಿ ಹುರುಳಿ ಹುರುಳಿ
ಆಯ್ತು. ಈ ಟೈಮ್ ಹುಳ್ಳಿ, ಇನ್ನು ಕಡಲೆ, ಧನ್ಯ, ಎಳ್ಳು, ಎಣ್ಣೆ ಕಾಳಿಗೆ ಎಳ್ಳು.
ಆಮೇಲೆ ಕಡಲೆ ಬೆಳೆಯುವ ಕಡಲೆ ಹಾಕ್ತಾರೆ. ಅದು ಬಿಟ್ಟರೆ ಧನಿಯಾ.
ಉರುಳಿ ಚೆಲ್ಲಿ ಉರುಳಿ ಚೆಲ್ಲಿದೀವಿ ಸರ್. ಅಲ್ಲಿ ಬಂದಿದೆ ಆಲೆ, ಈಗ ಬಂದಿದೆ ಆಲೆ ಈಗ ಮೂರೇ ಒಂದು ವಾರ.
ಹಾ ಬರುತ್ತೆ. ನೆನ್ನೆ ಕೆ ಆರ್ ನಗರ ಆನಂದ್ ಅವ್ರು ಹಾಕ್ಬಿಟ್ಟು ಉರಿ ಹಾಕಿದ್ ನಾನು.
ಹ್ಞೂ ಸರ್.
ಹ್ಞೂ
ಆಗಲೇ ಒಂದು ವಾರ ಆಯ್ತು ಹಾಕಿ ಮೊಳಕೆ ಬಂದಿದೆ.
ಹಾಂ ಹಾಂ
ಹ್ಮ್
ಡಯಾಂಚ ಅಷ್ಟು ಚೆನ್ನಾಗಿ ಬರಲ್ಲ ಈಗ.
ಈ ಟೈಮಲ್ಲಿ ಬಂದು
ಹ್ಞೂ
ನಾನು ಹಾಕಿದ್ದೀನಿ, ಫೇಲ್ ಆಗಿದೆ.
ಹಾಂ ಹಾಂ ಚಳಿಲಿ ಬರುದಿಲ್ಲ. ಹಾಂ
ಅದಕ್ಕೆ ಹುರುಳಿ, ಧನಿಯಾ, ಕಡಲೆ,
ಉರುಳಿ ಚ ಉರುಳಿ ಚ ಉರುಳಿ ಚಮ್ ಉರುಳಿ ಸೆಣಬು ಮತ್ತೆ ತಗಣಿ ತಗಣಿ ಮೂರನ್ನು ಚೆಲ್ಲಿದೀವಿ ಸರ್.
ಹಾ ತಗಣಿ ತಗಣಿ ಹಾಕ್ಬೋದು.
ಹ್ಮ್ ಹ್ಮ್
ಈ ಭಾಗಕ್ಕೆ ಆ ಪ್ರಯೋಗ ಮಾಡಿ. ಯಾಕೆ ಆ ಪ್ರಯೋಗಗಳನ್ನ ರೆಕಾರ್ಡ್ ಮಾಡಬೇಕು, ಜನಕ್ಕೆ ಅರ್ಥ ಆಗಬೇಕು.
ಹೌದು ಸರ್.
ಪ್ರತಿ ಸಲ ಹಸಿರೆಲೆ ಗೊಬ್ಬರ ಸಿಗ್ತಾ ಸಿಗ್ತಾ ಭೂಮಿ ಫಲವತ್ತಾಗೇ ಆಗತ್ತೆ.
ಹೌದು ಸರ್.
ಜೊತೆಗೆ ನೀವೀಗ ಇಲ್ಲಿ ಸೋನಾ ಭತ್ತನೂ ಸಹ ಬೆಳೆದಿದ್ದೀರಾ. ಇದು ರಾಸಾಯನಿಕ ಕೃಷಿನೂ ಎಸ್ ಪಿ ಕೆ ಪದ್ಧತಿ
S P K sir, Subhash
ಇಲ್ಲ, S P ಕೆನ ಪದ್ಧತಿನೇ ಸರ್ ಅದು.
ಎಲ್ಲ ಪೂರ್ತಿ ಎಸ್ ಪಿ ಕೆ.
Palekar ಕೃಷಿ ಪದ್ಧತಿ ಸರ್.
ಇದು ಸುಭಾಷ್ ಪಾಳೇಕರ್ನ. ಅದಕ್ಕೆ ಬೆಳೆ ಇಲ್ಲ ಸರ್, ಅದು ಸ್ವಲ್ಪ ಕಡಿಮೆನೆ.
ಇದು ಸಹ ಕಡಿಮೆ ಇದೆ, ಹುಲ್ ಸಿಕ್ಕಲ್ಲ, ಆದರೆ ಬೆಳೆ ಚೆನ್ನಾಗಿದೆ.
ಹಾ, ಬೆಳೆ ಚೆನ್ನಾಗಿದೆ ಸರ್.
ತುಂಬಾ ಒಳ್ಳೆ ಕೆಲಸ ಮಾಡಿದ್ರಿ ಯುವ ರೈತರು, ಒಳ್ಳೆ ಮಾಹಿತಿಯನ್ನ ಕೊಟ್ಟಿದ್ದೀರಿ. ಬಹಳ ಚಂದ್ರಗೌಡ್ರೆ, ಈಗ ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ ಯುವ ರೈತರು.
ಸರ್ ನಮಸ್ತೆ. ಹ್ಞೂ.
ಈ ಭಾಗ ನೀವು ಮತ್ತೆ ಇವರು ಬಹಳ ಉದ್ದಾಗಿದೆ. ಮುಂದ್ಗಡೆ ಒಂದು ಬೋರ್ಡ್ ಹಾಕ್ಬೇಕು ಸೂರ್ಯಗೌಡ, ಮುಂದ್ಗಡೆ ಬೋರ್ಡ್ ಒಂದು ಬೋರ್ಡ್ ಹಾಕಿ, ಸುಭಾಷ್ ದೊಡ್ಡ ಬ್ಯಾನರ್ ಹಾಕಿ ಸುಭಾಷ್ ಪಾಳೇಕರ್ ಕೃಷಿ ವ್ಯವಸಾಯ ಅಳವಡಿಸಾಗಿದೆ ರಾಜಮುಡಿ ಭತ್ತ ಅಂತ ಬೋರ್ಡ್ ಹಾಕಿ ಜನಗಳಿಗೆ, ರೈತರಿಗೆಲ್ಲರೂ ಅರ್ಥ ಆಗುತ್ತೆ.
ಅದೇ ಸರ್, ಬ್ಯಾನರ್ ಬ್ಯಾನರ್ ಒಂದು ಬ್ಯಾನರ್ ಹಾಕ್ಬೇಕು ಸರ್. ಹ್ಞೂ ಸರ್. ಹ್ಞೂ ಹೌದು ಸರ್.
ಅದೆಲ್ಲ ರೆಡಿ ಮಾಡೋಣ, ಬೋರ್ಡ್ ಮಾಡೋದಕ್ಕೆ ರೆಡಿ ಮಾಡೋಣ.
ಹೌದು ಸರ್. ಹೌದು ಸರ್.
ನಿರ್ಮಲಾ ಭೂಮಾತೆಯಿಂದ ತನ್ನ ಆಂದೋಲನದಿಂದ ಮಾಡೋಣ, ಒಂದು ಒಳ್ಳೆ ರೀತಿಯಲ್ಲಿ ಮಾಹಿತಿ ಕೊಡೋಣ.
ಹ್ಞೂ ಹೌದು.
ನೆಲ ಜಲ ಇರಲಿ. ನಮಗೆ ಈಗಾಗಲೇ ಹೇಳಿದಾಗೆ ಎಕ್ಸ್ಪೋರ್ಟ್ ಮಾಡಲಿಕ್ಕೂ ಸಹ ನೇರವಾಗಿ ಗ್ರಾಹಕರೇ ಫೋನ್ ಮಾಡಿದ್ದಾರೆ.
ಹೌದು ಸರ್.
ಅದು ಸಹ ಒಂದು ಅವಕಾಶ ಇದೆ. ಎಲ್ಲ ಸೇರಿ ಈ ಒಂದು ಭತ್ತದ ಬೆಳೆ ಲಾಭದಾಯಕ ಆಗಬೇಕು, ರೈತರು ಮತ್ತೆ ಮರಳಿ ಭತ್ತ ಬೆಳೆಯೋದಕ್ಕೆ ಬರಬೇಕು, ಮತ್ತೆ ಹಳ್ಳಿಕಾರ್ ಸಂವರ್ಧನೆ ಆಗಬೇಕು. ಆ ರೀತಿಯಲ್ಲಿ ನಾನು ಮುಂದಿನ ಪೀಳಿಗೆಗೆ ಆರೋಗ್ಯವಂತ ಭೂಮಿಯನ್ನು ಹಸ್ತಾಂತರ ಮಾಡಬೇಕು ಅನ್ನೋ ಒಂದು ಉದ್ದೇಶ ಅಭಿಯಾನದ್ದು.
ಹೌದು ಸರ್.
ತಾವು ನೀಡಿದಂಥ ಸಹಕಾರಕ್ಕೆ, ತಾವು ಕೊಟ್ಟಂಥ ಮಾಹಿತಿಗೆ ವಂದನೆಗಳು.
ಹೌದು ಸರ್.
ಎಲ್ಲವನ್ನು ವಿಡಿಯೋ ಮಾಡಿ ಅಪ್ಲೋಡ್ ಆಗಿ ಮಾಡ್ತಾ ಇದ್ರೆ ಜನಗಳಿಗೆ ಗೊತ್ತಾಗುವಂತೆ ಆಗುತ್ತೆ.
ಹೌದು ಸರ್.
ನಮ್ಮ ನಿರ್ಮಲ ಭೂಮಾತ ಯೂಟ್ಯೂಬ್ ಚಾನಲ್ ಏನಿದೆ ಅದೆಲ್ಲ ರೈತರದ್ದೇ ಅದು. ಎಲ್ಲರೂ ಸೇರಿ ಅದನ್ನು ಬೆಳೆಸ್ಕೊಂಡು ಹೋಗೋಣ. ದೇಶ ನಮ್ಮ ಗೌಡ್ರೆ, ಸುಮನವ್ರೆ, ನಮ್ಮ ರೈತ ಬಾಂಧವರಲ್ಲಿ ಈ ಒಂದು ವಿಚಾರವನ್ನು ಹಂಚಿಕೊಂಡು ಹೆಚ್ಚಿನ ಜನ ನೆಲ, ಜಲ, ವಾಯು ಮಾಲಿನ್ಯ ತೆಗೆಯುವಂಥ ಸಂಪೂರ್ಣ ಸ್ವಾವಲಂಬಿಯಾದ ಭಾರತೀಯವಾದ ಎಸ್ ಪಿ ಕೆ ಬೆಳೆಯುವಂಥ ನಾವೆಲ್ಲರೂ ಸಹ ಕಟಿಬದ್ಧರಾಗಿ ಕೆಲಸ ಮಾಡೋಣ.
ಜೈ ಹೌದು ಸರ್. ಜೈ ಸುಭಾಷ್ ಪಾಳೇಕರ್, ಜೈ ನಿರ್ಮಲಾ ಭೂಮಾತಾ, ಜೈ ಸದ್ಗುರು.
ಜೈ ಎಸ್ ಪಿ ಕೆ, ಜೈ ಕಾಡಸಿದ್ದೇಶ್ವರ.
ಧನ್ಯವಾದ.
ಧನ್ಯವಾದ.
ನಮಸ್ಕಾರ.
ಹ್ಞೂ.